ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ಈ ನಿಮ್ಮ ಶಿಮೂಲ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಪ್ಲಸ್ ಬೆಂಗಳೂರು ಸಿಟಿ ಕೋಆಪರೇಟಿವ್ ಸಂಬಂಧಪಟ್ಟ ತುಂಬ ಜನ ಮೆಸೇಜ್ ಮಾಡ್ತಾ ಇದ್ದೀರಾ. ಸೊ ಅದ್ರ ಬಗ್ಗೆ ನೋಡ್ತಾ ಹೋಗೋಣ. ಶಿಮೂಲ್ನವ್ರದ್ದು ಹೇಳ್ತಾ ಇದೀನಿ, ಒನ್ ಫಿಫ್ಟಿ ಪ್ಲಸ್ ಸ್ಕೋರಿಂಗ್ ಯಾವ ಥರ ಮಾಡಬೇಕಪ್ಪ ಅಂದರೆ ಸಿಂಪಲ್ ಆಗಿ ಸಿಂಪಲ್ ಆಗಿ ಹೇಳ್ತೀನಿ, ಈ ವಿಡಿಯೋದಲ್ಲಿ ಹೇಳ್ತೀನಿ. ನೋಟ್ಸ್ ಅವೈಲಬಲ್ ಇದೆ, ಯಾರಿಗಾರ ಅವಶ್ಯಕತೆ ಇದ್ದರೆ ತಗೊಂಡು ಓದಿ. ನೋಟ್ಸ್ ಅವೈಲಬಲ್ ಇದೆ, ತಗೊಂಡು ಓದಿ. ಸೊ ನೋಡ್ತಾ ಹೋಗೋಣ. First cooperative plus K M F ಓದಿ. ಶಿಮೂಲ್ನವರು cooperative plus K M F ಓದಿ, ಎಪ್ಪತ್ತೈದು ಮಾರ್ಕ್ಸ್ ಕವರೇಜ್ ಆಗುತ್ತೆ. ಎಷ್ಟು ಕವರೇಜ್ ಆಗುತ್ತೆ? ಎಪ್ಪತ್ತೈದು ಮಾರ್ಕ್ಸ್ ಕವರೇಜ್ ಆಗುತ್ತೆ. ಇದು ಕಾನ್ಸ್ಟೆಂಟ್ ಆಗಿರ್ತಕ್ಕಂಥದ್ದು. ನಮ್ಮಲ್ಲಿ ನೋಟ್ಸು ಅದ್ಭುತವಾಗಿದೆ, ಹೈಲಿ ಸಕ್ಸಸ್ ಆಗಿರ್ತಕ್ಕಂಥ ಮೆಟೀರಿಯಲು ತೊಗೊಂಡೋದಿ. ಎಪ್ಪತ್ತೈದು ಮಾರ್ಕ್ಸ್ ಇಲ್ಲೇ ಕವರ್ ಆಗುತ್ತೆ. ಪ್ಲಸ್ ಕಾನ್ಸ್ಟಿಟ್ಯೂಷನ್ನು ಕಾನ್ಸ್ಟಿಟ್ಯೂಷನ್ನು ರೆಡಿ ಇದೆ, ನೋಟ್ಸು ಎಲ್ಲರಿಗೂ ಸೆಂಡ್ ಆಗಿದೆ, ಇವತ್ತು ಸೆಂಡ್ ಆಗಿದೆ. ಇಪ್ಪತ್ತೈದು ಮಾರ್ಕ್ಸ್ಗೆ ಇಪ್ಪತ್ತೈದು ಮಾರ್ಕ್ಸ್, ಇದು ಸ್ಕೋರಿಂಗ್ ಐಡಿಯಾಲಜಿ, ಇಲ್ಲೇ ನೂರು ಮಾರ್ಕ್ಸ್ ಕವರ್ ಆಗುತ್ತೆ. ಇವೆರಡು ಸಬ್ಜೆಕ್ಟ್ ಓದಿದ್ರೆ ಕಾನ್ಸ್ಟಿಟ್ಯೂಷನ್ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಹಾಕೋಬೋದು. Current affairs based current affairs based constitution material ಯಾವ ಥರ ಪ್ರಿಪೇರ್ ಆಗಿದೆ ಅಂದರೆ ಒಂದು ಎರಡು ಸಾವಿರ ಕ್ವಶನ್ ಬ್ಯಾಂಕ್ ಇದೆ, important question bank plus current affairs based complete notes ಇದೆ, ಪ್ಲಸ್ ಥಿಯರಿ ಇದೆ, ಪ್ಲಸ್ ಯಾವ್ಯಾವ ರೀಸನಿಂದ ಕ್ವಶನ್ಸ್ ಬರ್ತವೆ, ಇದೇ ರೀಸನಿಂದ ಕ್ವಶನ್ಸ್ ಬಂದೇ ಬರ್ತವೆ ಅಂತ ಪ್ರೆಡಿಕ್ಟ್ ಮಾಡಿ ನೀಟಾಗಿ ಹಾಕಿದೀವಿ. ಒಂದು ಒಂದು ದೊಡ್ಡ ಒಂದು ಎರಡು ಶೀಟಲ್ಲಿ ಹಾಕಿದೀವಿ ಯಾವ್ಯಾವ ಯಾವ್ಯಾವ ರೀಸನ್ ಓದಬೇಕು ಅಂತ. ಅಷ್ಟು ರೀಸನ್ ಓದ್ಕೊಂಡು ಹೋದ್ರೆ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಕ್ವಶನ್ಸ್ ಆರಾಮಾಗಿ ಹಾಕಿ ಬರ್ಬೋದು. ನಿಮ್ಮ ಕೋಆಪರೇಟಿವ್ ಅಲ್ಲಿ ಕೆ ಎ ನಲ್ಲಿ ಒಂದು ಇಪ್ಪತ್ತು ಕ್ವಶನ್ಸ್ ಬಂದಿರ್ತವೆ. ಕೆ ಎಗೂ ಆಗುತ್ತೆ, ಕೆ ಪಿ ಎಸ್ ಸಿಗೂ ಆಗುತ್ತೆ. ಕಾನ್ಸ್ಟಿಟ್ಯೂಷನ್ ನೋಟ್ಸು ತಗೊಂಡು ಓದಿ ತಗೊಂಡು ಓದಿ. ಇನ್ನು ನಿಮ್ಮ ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ದು ರಿಸಲ್ಟ್ ಯಾವಾಗ ಅಂತ ತುಂಬ ಜನ ಕೇಳ್ತಾ ಇದ್ರಿ. ರಿಸಲ್ಟ್ ಎಕ್ಸಾಮಿನೇಷನ್ ಅಂದಾಜು ಅಂತ ವರ್ಡ್ ಯೂಸ್ ಮಾಡ್ತಾ ಇದೀನಿ. ಕ್ಲಿಯರ್ ಆಗಿ ಅಂದಾಜೇನೆ ಇದು, ಅಂದಾಜಿನ ಮೇಲೆ ಯಾವುದೇ ಕಾರಣದಿಂದ ಯಾರಿಗೂ ಗೊತ್ತಾಗಲ್ಲ, ಯಾರೊಬ್ಬರಿಗೂ ಗೊತ್ತಾಗೋದಿಲ್ಲ. ಒಳಗಡೆ ಯಾರು ವರ್ಕ್ ಮಾಡ್ತಾ ಇರ್ತಾರೆ ಅಡ್ಮಿನಿಸ್ಟ್ರೇಟಿವ್ ಬ್ರಾಂಚಲ್ಲಿ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಒಳಗಡೆ ಆ ಆಫೀಸ್ದು ಆಯಾ ಆಫೀಸ್, ಕೆ ಪಿ ಎಸ್ ಸಿದು ಅಷ್ಟೇ ಅವ್ರಿಗೆ ಗೊತ್ತಿರುತ್ತೆ, ಕೆ ಎ ದವ್ರಿಗೆ ಗೊತ್ತಿರುತ್ತೆ, ಡಿ ಸಿ ಸಿ ಬ್ಯಾಂಕ್ದವ್ರಿಗೆ ಗೊತ್ತಿರುತ್ತೆ, ಕೆ ಎಮ್ ಎಫ್ದವ್ರಿಗೆ ಗೊತ್ತಿರುತ್ತೆ, ಯಾರು ಕಾಲ್ ಮಾಡಿರ್ತಾರೋ ಅವ್ರಿಗೆ ಗೊತ್ತಿರುತ್ತೆ, ಬೇರೆ ಯಾರಿಗೂ ಗೊತ್ತಿರೋದಿಲ್ಲ. ನಾವು ಯಾವುದೇ ಇನ್ಸ್ಟಿಟ್ಯೂಟ್ನವರಾದರೂ ಹೇಳೋದು ಒಂದು ಅನುಭವದ ಆಧಾರದ ಮೇಲೆ, ಒಂದು ಇಪ್ಪತ್ತು ವರ್ಷದ ಅನುಭವದ ಆಧಾರದ ಮೇಲೆ ಹೇಳ್ಬೋದು. ಅಂದರೆ ಎಕ್ಸಾಮಿನೇಷನ್ ಡೇಟ್ ಯಾವತ್ತು ಬರ್ದೀರಾ ಅಲ್ಲಿಂದ ಒಂದೂವರೆ ತಿಂಗಳೊಳಗಡೆ ಡೆಫಿನೆಟ್ ಆಗಿ ಅನೌನ್ಸ್ ಮಾಡ್ಕೊಡ್ತಾರೆ, ಡೆಫಿನೆಟ್ ಆಗಿ ಅನೌನ್ಸ್ ಮಾಡ್ಕೊಡ್ತಾರೆ ಎಲ್ಲಾರು, ಅವರು ಇವರು ಅಂತಲ್ಲ, ಎಲ್ಲಾರು. ಕೆ ಪಿ ಎಸ್ ಸಿ ಆದರೆ ಮೂರು ತಿಂಗಳಾಗುತ್ತೆ, ಕೆ ಇ ಆದರೆ ಒಂದೂವರೆ ತಿಂಗಳು, ಈ ಥರ ವೇರಿಯೇಷನ್ ಆಗುತ್ತೆ. D C D C C bank ಆದರೆ ಒಂದೂವರೆ ತಿಂಗಳು, ಆಯಾ ಸಂಸ್ಥೆ ಇದ್ರ ಮೇಲೆ ವೇರಿಯೇಷನ್ ಆಗುತ್ತೆ. ನಿಮ್ಮ ಪ್ರಸ್ತುತ ನಿಮ್ಮ ಡಿ ಸಿ ಸಿ ಬ್ಯಾಂಕ್ದು ಒಂದೂವರೆ ತಿಂಗಳು ಗ್ಯಾಪ್ ಆಗುತ್ತೆ. ಎಕ್ಸಾಮ್ ಬರೋ ಡೇಟಿಂದ ಒಂದೂವರೆ ತಿಂಗಳಷ್ಟರಲ್ಲಿ ಅನೌನ್ಸ್ ಮಾಡ್ಕೊಡ್ತಾರೆ. ಒಂಚೂರು ಹೆಚ್ಚು ಕಮ್ಮಿ ಆಗ್ಬೋದು, ಒಂದು ತಿಂಗಳು ಒಂದು ಹದಿನೈದು ದಿನ ಅತ್ಲಾಗ ಇತ್ಲಾಗ ಆಗ್ಬೋದು, ಅಷ್ಟು ಬಿಟ್ಟರೆ ಇನ್ನೇನು ಆಗೋದಿಲ್ಲ. ಅರ್ಥ ಆಗ್ತಾ ಇದೆಯಲ್ಲ? ಅಚ್ಚುಕಟ್ಟಾಗಿ ಶಿಮೂಲ್ ಅವರು ದಯವಿಟ್ಟು ಈಗಲಿಂದನೇ ಓದೋಕೆ ಸ್ಟಾರ್ಟ್ ಮಾಡಿ. ಶಿಮೂಲ್ ಅವರು ಇನ್ನೂ ಟೈಮ್ ಇದೆ, ಶಿಮೂಲ್ ಯಾವುದೇ ಕ್ಷಣದಲ್ಲಿ ಎಕ್ಸಾಮ್ ಡೇಟ್ ಅನೌನ್ಸ್ ಮಾಡ್ಬೋದು, ಈಗಲಿಂದನೇ ಓದೋಕೆ ಸ್ಟಾರ್ಟ್ ಮಾಡಿ. ಅಥೆಂಟಿಕೇಟೆಡ್ ಮೆಟೀರಿಯಲ್ ಅವೈಲಬಲ್ ಇದೆ, ಅಥೆಂಟಿಕೇಟೆಡ್ ಮೆಟೀರಿಯಲ್ ಅವೈಲಬಲ್ ಇದೆ. ಕೊನೆ ಗಳಿಗೆಯಲ್ಲಿ ರಶ್ ಅಪ್ ಮಾಡಿ ಒಂದೇ ದಿನ ರಾತ್ರೋರಾತ್ರಿ ಐನೂರು ಜನ ಸಾವಿರ ಜನ ಮೆಸೇಜ್ ಮಾಡಿ ನಮಗೆ ಕಳಿಸಿ ನಮಗೆ ಕಳಿಸಿ ಬೇಡ. ಈಗಲಿಂದನೇ ಯಾರಿಗ ಅವಶ್ಯಕತೆ ಇದೆ ಅವ್ರು ತಗೊಂಡು ಆರಾಮಾಗಿ ಓದಿ. ಇನ್ನೂ ಟೈಮ್ ಇದೆ, ಇನ್ನೂ ಮೂರು ಇನ್ನೂ ಇನ್ನೂ ಇದೆ, ಟೈಮ್ ಇದೆ, ಟೈಮ್ ಇದೆ. ಯಾವ ಯಾವ ಕ್ಷಣದಲ್ಲಿ ಅನೌನ್ಸ್ ಮಾಡ್ತಾರೋ ಗೊತ್ತಿಲ್ಲ.
ಅನೌನ್ಸ್ ಮಾಡಿದಾಗ ತಡ್ಕಾಡ್ಬೇಡ್ರಿ. ಅಡ್ಮಿಷನ್ ಟಿಕೆಟ್ ಬಂದಿದೆ, ನೋಟ್ಸ್ ಕಳಿಸಿ ನೋಟ್ಸ್ ಕಳಿಸಿ, ಆ ಒಂದು ವಾರದಲ್ಲಿ ಓದೋದು ಕಷ್ಟ ಆಗುತ್ತೆ. ಈಗಲಿಂದನೇ ರೆಡಿಯಾಗಿ, ಶಿಮುಲ್ನವರು ರೆಡಿಯಾಗಿ ನಿಮ್ಮ cooperative plus K M F plus ನಿಮ್ಮ constitution notes printed material, completely print ಆಗಿರ್ತಕ್ಕಂಥ ಮೆಟೀರಿಯಲ್ ಅವೈಲಬಲ್ ಇದೆ, ಅದ್ಭುತವಾಗಿದೆ, ತಗೊಂಡು ಓದ್ಕೊಳ್ಳಿ. ಕನ್ನಡ ವೆರಿ ಶಾರ್ಟ್ಲಿ ಹೋಗಿದೆ, ಅದು ಬಂದ ತಕ್ಷಣ ಕಳಿಸ್ಕೊಡ್ತೀವಿ. ಇದಿಷ್ಟು updation. Cooperative plus K M F plus constitution ಈಗ ಅವೈಲಬಲ್ ಇದೆ, ಹುಡುಗರಿಗೆಲ್ಲರಿಗೂ ಸೆಂಡ್ ಆಗಿದೆ. ಯಾರಿಗಾರು ಅವಶ್ಯಕತೆ ಇದ್ದರೆ ತಗೊಂಡು ಓದಿ, ಒಳ್ಳೇದಾಗಲಿ.